ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಕುಂಬಾರ ಗಲ್ಲಿಯ ಶ್ರೀ ಕಲ್ಯಾಣ ಮಠದಲ್ಲಿ ಶ್ರೀ ಮಹಾಶಿವನಿಗೆ ಸಹಸ್ರ ಬಿಲ್ವಾರ್ಚನೆಯ ಪೂಜಾ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಮಖಂಡಿ ತಾಲೂಕು ವತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪರಮ ಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೋಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಶುಭಾಶೀರ್ವಾದಗಳೊಂದಿಗೆ ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಜಮಖಂಡಿ ಅಂಡ್ ಜಮಖಂಡಿ ಬಿ ವಲಯಗಳ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಮುತ್ತಿನಕಂತಿ ಮಠದ ಪೂಜ್ಯರು ಜಿಎಸ್ ನ್ಯಾಮಗೌಡ ಹಾಗೂ ನಗರಸಭೆ ಸದಸ್ಯ ಕುಶಾಲ ವಾಘಮೋರೆ ಇನ್ನೂ ಹಲವಾರು ಗಣ್ಯಮಾನ್ಯರು, ಸಹಸ್ರಾರು ಭಕ್ತರು ಪಾಲ್ಗೊಂಡಿದ್ದರು. ಶ್ರೀ ಕಲ್ಯಾಣ ಮಠದಲ್ಲಿ ಭಕ್ತಿ ಭಾವಗಳಿಂದ ಶಿವನಿಗೆ ಬಿಲ್ವಾರ್ಚನೆಯ ಪೂಜಾ ಕಾರ್ಯಕ್ರಮ ನೆರವೇರಿತು.
ಸಂತಾನಾದಿ ವಿದ್ಯಾ. ಎಲ್ಲರೂ ಬಲಗೈಯನ್ನ ಆ ಕಳಶದ ಮೇಲೆ ಇಡ್ರಿ. ವಾಹನಾದಿ ಅಭಿವೃದ್ಧ್ಯರ್ಥಂ ಪಾದ.
ಹಿರೇಮಠ ಇವರಿಂದ ಒಂದು ಹಿತವ ಆಶೀರ್ವಚನ.